ಬಿಜಾಪುರ ಲೋಕಸಭಾ ಕ್ಷೇತ್ರದ ನಮ್ಮ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ಪ್ರೊಫೆಸರ್ ರಾಜು ಆಲಗೂರ್ ಅವರ ಪರವಾಗಿ ಪ್ರಚಾರ ಸಭೆಗೆ ಇವತ್ತು ನಾನು ಬಂದಿದ್ದೆ. ಕಳೆದ ಬಾರಿ ನಮ್ಮ ಪಕ್ಷದ ಅಭ್ಯರ್ಥಿ ಪರಾಭವಗೊಂಡಿತ್ತು. ಈ ಸಾರಿ ಸೂರ್ಯಚಂದ್ರ ಪ್ರತಿನಿತ್ಯ ಹುಟ್ಟಿ ಬೆಳಗೋದು ಎಷ್ಟು ಸತ್ಯನೋ, ಪ್ರೊಫೆಸರ್ ರಾಜು ಆಲಗೂರ್ ಅವರು ಈ ಸಾರಿ ಗೆದ್ದು ಬರೋದು ಅಷ್ಟೇ ನಮಗೆ ವಿಶ್ವಾಸವನ್ನ ಬಂದಿದೆ. ಕಾಂಗ್ರೆಸ್ ಪಕ್ಷ ಎರಡು ಸಾವಿರ ಹತ್ತು ಹತ್ತೊಂಬತ್ತರ ಪೂರ್ವದಲ್ಲಿ ನಾವು ಅನೇಕ ಭರವಸೆಗಳನ್ನ ಜನರಿಗೆ ಮುಟ್ಟಿಸುವಲ್ಲಿ ವಿಫಲರಾಗಿತ್ತು. ಎರಡು ಸಾವಿರ ಇಪ್ಪತ್ತ್ ಮೂರನೇ ಇಸ್ವಿಯಲ್ಲಿ ಕರ್ನಾಟಕ ಸಾರ್ವತ್ರಿಕ ಚುನಾವಣೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು, ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಐದು ಕಾರ್ಯಕ್ರಮಗಳ ಭರವಸೆ ಪತ್ರವನ್ನ ಜನರಿಗೆ ತಲುಪಿಸುವಲ್ಲಿ ಬಹಳಷ್ಟು ಯಶಸ್ವಿಯಾಗಿದೆ. ಐದು ಗ್ಯಾರಂಟಿಗಳನ್ನ ಈ ರಾಜ್ಯದ ಜನ ನಮಗೆ ಆಶೀರ್ವಾದ ಮಾಡಿದರೆ, ನಾವು ಮುಖ್ಯಮಂತ್ರಿಗಳಾದ್ರೆ, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ನಾವು ಖಂಡಿತವಾಗಿಯೂ ಐದು ಗ್ಯಾರಂಟಿಗಳನ್ನ ಅನುಷ್ಠಾನಕ್ಕೆ ತರ್ತೀವಿ ಅಂತಕ್ಕಂಥ ಮಾತುಗಳನ್ನ ಹೇಳಿದ್ರು. ಜನ ಅದನ್ನ ನಂಬಿ ನಮ್ಮ ಮೇಲೆ ಭರವಸೆಯನ್ನಿಟ್ಟು ನಮಗೆ ಮತಗಳನ್ನು ಕೊಟ್ಟು ನೂರ ಮೂವತ್ತಾರು ಕ್ಷೇತ್ರದಲ್ಲಿ ನಾವು ಗೆದ್ದಿದ್ವಿ. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದು ಆರು ತಿಂಗಳಲ್ಲಿ ಈ ಐದು ಗ್ಯಾರಂಟಿಗಳನ್ನ ಅನುಷ್ಠಾನಕ್ಕೆ ತಂದು ಇಂಥ ತುಟ್ಟಿ ವರ್ತಮಾನದಲ್ಲಿ ಬೆಲೆ ಏರಿಕೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಮಧ್ಯಮ ವರ್ಗ ಮತ್ತು ಬಡವರಿಗೆ ತಮ್ಮ ಜೀವನವನ್ನು ನಡೆಸ್ತಕ್ಕಂಥದ್ದು ಬಹಳಷ್ಟು ದುಸ್ತರ ಆದಂತಹ ಸಂದರ್ಭದಲ್ಲಿ ಗೃಹಲಕ್ಷ್ಮಿ ಅಂತಕ್ಕಂಥ ಯೋಜನೆ ನಾನು ಸುಮಾರು ಇಪ್ಪತ್ತು ಐದು ವರ್ಷಗಳ ಕಾಲ ಕಾರ್ಯವನ್ನು ಮಾಡಿದೆ.
ಆ ಪಕ್ಷದಲ್ಲಿರ್ತಕ್ಕಂಥ ಆಳ ಆಳ ಮತ್ತು ಅಗಲ ನಾನು ನೋಡಿ ಬಂದಿದ್ದೀನಿ. ಚುನಾವಣೆ ಬಂದಂತ ಸಂದರ್ಭದಲ್ಲಿ ಭಾವನಾತ್ಮಕ ವಿಷಯಗಳನ್ನ ಹುಟ್ಟು ಹಾಕಿ ಜಾತಿ ಜಾತಿಗಳ ಮಧ್ಯದಲ್ಲಿ ವಿಷಬೀಜಗಳನ್ನ ಬಿತ್ತಿ ಮತಗಳನ್ನು ಪಡ್ಕೊಳ್ತಕ್ಕಂಥದ್ದು ನಾನು ಬಹಳ ಸಮೀಪದಿಂದ ಕಂಡಿದ್ದೀನಿ. ಅದರಿಂದ ನಾನು ಎರಡು ದಿವಸದ ಪ್ರವಾಸದ ಮಾನ್ಯ ಈ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಜಿ ಅವರು ಅವ್ರ ಭಾಷಣ ಬಹಳ ಸೂಕ್ಷ್ಮವಾಗಿ ನಾನು ಆಲಿಸಿದೆ. ಜಾತಿ ಆಧಾರವನ್ನು ಬಿಟ್ಟು ಹತ್ತು ವರ್ಷದಲ್ಲಿ ನಾನು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳನ್ನು ಜನರ ಮುಂದೆ ಇಡದೇ ಇರ್ತಕ್ಕಂಥದ್ದು ನಮಗನ್ಸುತ್ತೆ ಅವರು ರಾಜಕಾರಣದಲ್ಲಿ ವಿಫಲರಾಗಿದ್ದಾರೆ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಕಾಣುತ್ತೆ. ಬಳ್ಳಾರಿ ಜಿಲ್ಲೆಯವರು ಕೊಟ್ಟು ಅಡ್ಡಾಡಿಸ್ತಾ ಇದ್ದಾರೆ, ಅದು ಅವರಿಗೆ ಅರ್ಥ ಆಗಿದೆ. ಜನ ಯಾವಾಗ ಯಾವಾಗ ಯಾರಿಗೆ ಚೊಂಬು ಕೊಡ್ತಾರೋ ಅಂತೇಳಿ. ಕಳೆದ ಚುನಾವಣೆಯಲ್ಲಿ ಚೊಂಬು ಕೊಟ್ಟಿದ್ದಾರೆ, ಈ ಚುನಾವಣೆಯಲ್ಲೂ ಚೊಂಬು ಕೊಟ್ಟು ಇನ್ನು ಐದು ವರ್ಷಗಳ ಕಾಲ ರಾಮುಲು ಅವರು ನಾವು ಕಾಂಗ್ರೆಸ್ ಕೊಟ್ಟಿರ್ತಕ್ಕಂಥ ಚೊಂಬನ್ನ ಕೈಯಲ್ಲಿ ಹಿಡ್ಕೊಂಡು ಓಡಾಡ್ತಕ್ಕಂಥ ಒಂದು ಸನ್ನಿವೇಶ ಅವ್ರಿಗೆ ಬರುತ್ತೆ.
ರಾಜ್ಯ ಸರ್ಕಾರಕ್ಕೆ ಬರಬೇಕಾದ ಬರ ಪರಿಹಾರ ಸುಪ್ರೀಂ ಕೋರ್ಟ್ ಆದ್ರೂ ಕೂಡ ಪೂರ್ಣ ಪ್ರಮಾಣದಲ್ಲಿ ಬರ ಪರಿಹಾರ ಇನ್ನೂ ಅರ್ಧ.
ನಾನು ಕೇಳ್ತಕ್ಕಂಥ ಪ್ರಶ್ನೆಯನ್ನ ಮಾಧ್ಯಮದ ಸ್ನೇಹಿತರು ನೀವು ಬಹಳ ಉತ್ತಮವಾಗಿರ್ತಕ್ಕಂಥ ಪ್ರಶ್ನೆಯನ್ನು ಎತ್ತಿದಿರಿ. ಈ ದೇಶದ ಪ್ರಜೆಗಳಾಗಿ, ಕರ್ನಾಟಕದ ಕನ್ನಡಿಗರಾಗಿ, ಕರ್ನಾಟಕದ ಪ್ರಜಾವಂತ ಮತದಾರರಾಗಿ ಇದನ್ನು ನೀವು ಜನರಿಗೆ ಮನವರಿಕೆ ಮಾಡಿಕೊಡ್ಬೇಕು. ನಮಗೆ ಬರ್ಬೇಕಾಗಿರ್ತಕ್ಕಂಥ ನ್ಯಾಯಯುತವಾಗಿರ್ತಕ್ಕಂಥ ನಮ್ಮ ಹಕ್ಕು, ನಾವು ಭಿಕ್ಷೆ ಕೇಳ್ತಾ ಇಲ್ಲ. ನಾವು ಕೊಟ್ಟಿರ್ತಕ್ಕಂಥ ಹಣ ನಮಗೆ ಪಾಲು ನಮಗೆ ಬರ್ಬೇಕು. ಅವರೇನು ಎನ್ ಡಿ ಆರ್ ಎಫ್ ದುಡ್ಡು ಏನು ಕೊಡ್ತಾರಲ್ಲ, ಅವ್ರ ಸ್ವಂತ ದುಡ್ಡು ಅಲ್ಲ. ಅದಕ್ಕೆ ಮೀಸಲಾಗಿರ್ತಕ್ಕಂಥ ನಮ್ಮ ರಾಜ್ಯದಿಂದ ಹೋಗಿರ್ತಕ್ಕಂಥ ಟ್ಯಾಕ್ಸ್ ದಲ್ಲಿ ತೆಗೆದಿಟ್ಟಿರ್ತಕ್ಕಂಥ ದುಡ್ಡು ನಮ್ಮ ಹಣ ನಮಗೆ ಕೊಡ್ಲಿಕ್ಕೆ ಇವತ್ತು ಸುಪ್ರೀಂ ಕೋರ್ಟದ ಮೆಟ್ಟಿಲ ಏರುವಂತ ಸ್ಥಿತಿ ಈ ದೇಶದೊಳಗ ಬಂದಿರತಕ್ಕಂಥದ್ದು ಒಂದು ದುರ್ದೈವದ ಸಂಗತಿನ ಅಂತ ಹೇಳ್ಬೇಕಾಗುತ್ತೆ.
ಅದೇ
ಕಾಂಗ್ರೆಸ್ ನನಗೆ ಗೌರವ ಕೊಟ್ಟಿದೆ. ಇವತ್ತು ನಾನು ಫಸ್ಟ್ ಪ್ರಥಮ ಬಾರಿಗೆ ಪಕ್ಷಕ್ಕೆ ಸೇರ್ಪಡೆ ಆದ ತಕ್ಷಣ ನನ್ನ ಮನೆಗೆ ಬಿ ಫಾರ್ಮ್ ಕೊಟ್ಟು ಕಳಿಸಿದ್ದಾರೆ. ವಿಶೇಷ ವಿಮಾನದ ಮುಖಾಂತರ ಕರ್ಕೊಂಡು ನಾನು ಸ್ವಾಗತ ಮಾಡಿದ್ದಾರೆ. ಇವತ್ತು ಇಡೀ ರಾಜ್ಯಾದ್ಯಂತ ನನ್ನ ಪ್ರಚಾರ ಸಮಿತಿಯಲ್ಲಿ ನಾನು ಸೇರ್ಪಡೆ ಮಾಡ್ಕೊಂಡಿದ್ದಾರೆ, ಸ್ಟಾರ್ ಕ್ಯಾಂಪೇನ್ ಮಾಡಿದ್ದಾರೆ. ನನ್ನ ಗೌರವದ ಬಗ್ಗೆ ಅವ್ರು ಕಳ್ಕಳಿ ತೋರಿಸೋದು ಅವಶ್ಯಕತೆ ಇಲ್ಲ. ನನಗೆ ಗೌರವ ನನ್ನ ಪಕ್ಷ ಏನು ಕೊಡುತ್ತೆ ಅದನ್ನ ಸ್ವೀಕಾರ ಮಾಡ್ತಕ್ಕಂಥದ್ದು, ತಗೊಳ್ತಕ್ಕಂಥದ್ದು ನನಗೆ ಗೊತ್ತಿದೆ. ಇವ್ರ ಕಡೆಯಿಂದ ಏನು ಅದು ಯಾವ್ದಂತಾರ, ಎಂತ ಮಾತಂತಾರದು, ಮೊಸಳೆ ಕಣ್ಣೀರ ಏನದು? ಹಾ, ಈಗ ಅರ್ಥ ಆಗಿದೆ ಅವ್ರಿಗೆ ಲಕ್ಷ್ಮಣ್ ಸವದಿ ಯಾಕೆ ಬಿಟ್ಟಿವೆ ಅನ್ನೋದು ಈಗ ಗೊತ್ತಾಗ್ತಾ ಇದೆ. ಈ ಚುನಾವಣೆ ಆದ್ರೆ ಮತ್ತೆ ಇನ್ನಷ್ಟು ಗೊತ್ತಾಗುತ್ತೆ.
ನೀವು ಬಿಜೆಪಿ.
ಅದು ಬಿಟ್ಟು ಯಾಕೆ ಬಂದ ಸ್ಪಷ್ಟವಾಗಿ ಯಾರು ತಂಡ ಕೊಟ್ಟಿಲ್ಲ ಈ ಬೆಳಗಾವಿ ಅಭ್ಯರ್ಥಿಗಳು. ತಮ್ಮದು ಏನೇ ಅಲ್ಲಿ ಅನಿಸಿಕೆ ಏನು ಬರುತ್ತೆ ಅವ್ರನ್ನ ಗೆಲ್ಲುವಂತ?
ನೀವು ರಾಂಗ್ ಅಡ್ರೆಸ್ ಪತ್ರ ಬರೆದ್ರೆ ಉತ್ತರ ಹೆಂಗ್ ಬರುತ್ತೆ? ಅವ್ರನ್ನೇ ಕೇಳ್ಬೇಕು. ಬಿಟ್ರೆ ಯಾಕಂತ ಕೇಳ್ಬೇಕು, ಸೇರ್ಪಡೆ ಯಾಕೆ ಆದ್ರೆ ಅಂತ ಕೇಳ್ಬೇಕು, ಸೇರ್ಪಡೆ ಆದ್ಮೇಲೆ ಸೋತ್ರೆ ಯಾಕಂತ ಕೇಳ್ಬೇಕು, ಸೋತ್ ಮೇಲೆ ಕಾಂಗ್ರೆಸ್ ಪಕ್ಷ ನಿಮ್ಮನ್ನ ವಿಧಾನ ಪರಿಷತ್ ಸ್ಥಾನ ಯಾಕೆ ಹೊಡಿತು, ಮತ್ತೆ ಯಾರಿಗೆ ಹೇಳಲಾರ್ದೆ ಕೇಳಲಾರ್ದೆ ಕಳ್ಳತನದಿಂದ ಕಳ್ಳಮಾರ್ಗದಿಂದ ಯಾಕೆ ಹೋದ್ರಿ ಅಂತ ನೀವೇ ಕೇಳ್ಬೇಕು. ಬೆಳಗಾವಿದ ಜನ ಕಾಂಗ್ರೆಸ್ ಕಾರ್ಯಕರ್ತರು ಖಾಲಿ ಚೊಂಬನ್ನ ಅವ್ರ ಮುಂದಿಟ್ಟಿದ್ದಾರೆ. ಆ ಖಾಲಿ ಚೊಂಬನ್ನು ತಗೊಂಡು ಧಾರವಾಡಕ್ಕೆ ಹೋಗ್ಬೇಕು. ಬಿಜೆಪಿ ಅವರು ನಾಳೆ ಈ ಚುನಾವಣೆ ಪೂರ್ವದೊಳಗೆ ಏನಾದ್ರೂ ಒಂದು ಮಳೆ ಆದ್ರೆ, ಕರ್ನಾಟಕದಲ್ಲಿ ಬರ ಇದ್ದಂತ ಸಂದರ್ಭದಲ್ಲಿ ಮಳೆ ಆಗದೆ ಇರ್ತಕ್ಕಂಥ ಸಂದರ್ಭವನ್ನ ನಾವು ಮನಗಂಡು ನಾವು ಪ್ರಾರ್ಥನೆ ಮಾಡಿದೀವಿ. ಅದನ್ನ ಹೋಗಿ ನರೇಂದ್ರ ಮೋದಿ ಅವ್ರಿಗೆ ಹೇಳಿದೀವಿ. ನರೇಂದ್ರ ಮೋದಿ ಅವರು ಶ್ರೀರಾಮನ ಭಕ್ತಿಯಿಂದ ಅದನ್ನ ನೆನೆದ್ರು, ಶ್ರೀರಾಮಚಂದ್ರ ಇಲ್ಲಿ ಮಳೆ ಮಾಡಿಸಿದ ಅಂತಕ್ಕಂಥ ಮಾತನ್ನು ಅವ್ರು ಹೇಳ್ತಾರೆ.
ಜೆಡಿಎಸ್ ಬಗ್ಗೆ ತಾವು ಅಭಿಪ್ರಾಯ ಏನು? ಬಿಜೆಪಿ ಬಗ್ಗೆ ಜೆಡಿಎಸ್ ಕೂಡ ಬಿಜೆಪಿ ಜೊತೆ ಶಾಮೀಲಾಗಿ ಸರ್ಕಾರ.
ಆ ಜೆ ಡಿ ಎಸ್ ಬಗ್ಗೆ ಈಗ ಏನು ಮಹಿಳೆಯರ ಬಗ್ಗೆ ಕಾಳಜಿ ಇಲ್ಲ, ಮಹಿಳೆಯರ ಬಗ್ಗೆ ಈ ಸರ್ಕಾರದಲ್ಲಿ ರಕ್ಷಣೆ ಇಲ್ಲ ಅಂತ ಹೇಳಿ ಇನ್ನು ಯಡಿಯೂರಪ್ಪನವರು ಯಡಿಯೂರಪ್ಪನವರು ಸುಪುತ್ರರು ಈ ರಾಜ್ಯದ ಅಧ್ಯಕ್ಷರು ಹೇಳ್ತಾ ಇದ್ರಲ್ಲ, ಇವತ್ತು ಹಾಸನ ಜಿಲ್ಲೆ ಮಹಿಳೆಯರ ಬಗ್ಗೆ ರಕ್ಷಣೆ ಯಾವ ತರದಿಂದ ಮಾಡ್ತಾರ ಅನ್ನೋದು ಅವರೇ ಹೇಳ್ಬೇಕು.
ಪ್ರಜ್ವಲ್
ಸಾಹಸಗಾರ.
ರಾಜಸ್ಥಾನದಲ್ಲಿ ಒಂದು ಸಮಾವೇಶದಲ್ಲಿ ಮೋದಿ ಅವರು ಮಾತನಾಡುವಾಗ, ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲಿ ಬಂದ ಮೇಲೆ ಹೆಣ್ಮಕ್ಳ ಕಾರ್ಯಕ್ಕೂ ಕಾಂಗ್ರೆಸ್ ಮುಸಲ್ಮಾನರು ಇದು ಮಾಡ್ತಾರೆ ಅಂತ ಒಂದು ಧಾರ್ಮಿಕ ಹೇಳಿಕೆಯನ್ನು ಹೇಳ್ತಾರೆ. ಅದ್ರ ಬಗ್ಗೆ.
ಅದ್ರ ಬಗ್ಗೆ ಬಹಳ ನನ್ನ ಪ್ರತಿಕ್ರಿಯೆ ಹೇಳೋದಕ್ಕಿಂತಲೂ ಈ ದೇಶದ ಉನ್ನತ ಸ್ಥಾನವಾಗಿರ್ತಕ್ಕಂಥ ಪ್ರಧಾನಮಂತ್ರಿಗಳು ಬಾಯಿಂದ ಅಂತ ಮಾತುಗಳು ಬರಬಾರ್ದಿತ್ತು ಅಂತಕ್ಕಂಥದ್ದು ನನ್ನ ಕಳಕಳಿ. Thank you.